ನಮಸ್ಕಾರ, ರೈತ ದೇವರು ರೈತ ಸಂಘದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಮುಖಂಡರಾದ ಮಲ್ಲಿಕಾರ್ಜುನ ಬಳ್ಳಾರಿಯವರ ದಮ್ಮು ತಾಕತ್ತಿನ ವಿಡಿಯೋ ಇವತ್ತಿಗೂ ವೈರಲ್ ಆಗ್ತಾ ಇದೆ. ಆ ವಿಡಿಯೋದ ತುಣುಕನ್ನು ತಮಗಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ, ತಾವೂ ನೋಡಿ.
ನಾನು ದಮ್ಮು ತಾಕತ್ತನ್ನು ಅವ್ರದ್ದು ಸ್ಪೀಚ್ ಕೇಳೇನಿ. ದಮ್ಮಿದ್ರೆ ತಾಕತ್ತಿದ್ರ ಅದು ಸೋಲ್ಸ್ಲಿ ಗೆಲ್ಸ್ಲಿ ಬಿಡ್ರಿ. ನೀವು ರೈತರು ದಮ್ಮಿದ್ರ ತಾಕತ್ತಿದ್ದ ಅಲ್ಲಿ ಮಾತಾಡೋದು ಬೇಡ. ಹದಿನೈದು ಹದಿನಾರಿದ್ದ ವಿಮಾ ಪರಿಹಾರ ಹಣ ರೈತರಿಗೆ ಉಳ್ದದಕ್ಕೆ ನೀವ ಸಗಣಿ ಒಗದು ನಮ್ಮ ಜಿಲ್ಲಾ ಕಚೇರಿಗೆ, ಹಾವೇರಿ ಜಿಲ್ಲಾ ಕಚೇರಿಗೆ ಸಗಣಿ ಒಗದು ಕೇಸ್ ಹಾಕಿಸ್ಕೊಂಡಿರಿ. ಮತ್ತು ದಮ್ಮಿದ್ರ ತಾಕತ್ತಿದ್ರ ಆ ಹದಿನೈದು ಹದಿನಾರಿದ್ದ ಏನು ಉಳ್ದವಲ್ಲ ಅವ್ನು ಇಲ್ಲಿ ಮಠ ವಿಮಾ ರೊಕ್ಕ ಕೊಡಿಸ್ರಿ. ಮ ನಿನ್ನೇನು ರಿಲೀಸ್ ಮಾಡೇನಿ ಅಂತ ಹೇಳ್ತಿರಲ್ಲ ಹದಿನಾರುವರೆ ಕೋಟಿನ, ಆ ಹದಿನಾರುವರೆ ಕೋಟಿ ರೂಪಾಯಿ ನಾಲ್ಕು ವರ್ಷ ತರದು ಕೊಡಕತ್ತಾನ ಆ ವಿಮಾ ಕಂಪ್ನಿಯವ. ಅವ್ನ ಕುಟ ಬಡ್ಡಿ ಸಮೇತ ಹಾಕ್ರಿ. ಅದಕ್ಕೆ ದಮ್ಮಿದ್ರ ತಾಕತ್ತಿದ್ರ ಅದ್ರ ಮೇಲೆ ತೋರಿಸ್ರಿ. ಯಾರ್ದ ನೀವು ಪಕ್ಷ ಗೆಲ್ಸೋದು ಸೋಲ್ಸೋ ಸುದ್ದಿ ಬಿಡ್ರಿ. ನಿಮ್ಮ ಹತ್ರ ದಮ್ಮು ತಾಕತ್ತು ಅನ್ನೋದಿದ್ರ, ಹಾವೇರಿ ಜನರಿಗೆ ಏನಾರ ನೀವು ನ್ಯಾಯ ಕೊಡಿಸ್ಬೇಕು ಅನ್ನಂಗಿದ್ರೆ ಹದಿನೈದರಿಂದ ಇಲ್ಲಿ ಮಠ ಏನು ಉಳ್ದವು ಅವು ಅಷ್ಟು ರೊಕ್ಕನ ಕೊಡಿಸ್ರಿ. ಅವಾಗ ನಾವು ಏ ಇವ್ರಿಗೆ ದಮ್ ಐತಿ ತಾಕತ್ತೈತಿ ಅಂತವಿ. ಇಲ್ಲ ಅಂದ್ರೆ ಅದನ್ನ ನಾವು ನಾಳೆ ತೋರಿಸ್ತೀವಿ, ಅದನ್ನ ಹೇಳಾಕೊಲ್ವಿ.